ಪಿರಿಯಾಪಟ್ಟಣ ನಗರದ ವಿವಿಧ ಕಡೆ ಪುರಸಭೆ ಮುಖ್ಯಾಧಿಕಾರಿ ಮುತ್ತಪ್ಪ ಅವರ ನೇತೃತ್ವದಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ದಾಳಿ ನಡೆಸಿ ಅನಧಿಕೃತವಾಗಿ ಸಂಗ್ರಹಿಸಲಿಟ್ಟ ಪ್ಲಾಸ್ಟಿಕ್ ಸಾಮಗ್ರಿಗಳನ್ನು ವಶಪಡಿಸಿಕೊಂಡಿದ್ದಾರೆ. ಪ್ಲಾಸ್ಟಿಕ್ ಸಾಮಗ್ರಿಗಳು ನಿಷೇಧಿಸಿದರೂ ಸಹ ಅಂಗಡಿ ಸೇರಿದಂತೆ ವಿವಿಧ ಕಡೆ ಪ್ಲಾಸ್ಟಿಕ್ ಸಾಮಗ್ರಿಗಳನ್ನು ಬಳಸುತ್ತಿರುವುದು ಕಂಡುಬಂದ ಹಿನ್ನೆಲೆ ದಿಡೀರ್ ದಾಳಿ ನಡೆಸಿ ಅಂಗಡಿ ಮಾಲೀಕರಿಗೆ ಎಚ್ಚರಿಕೆ ನೀಡಿ ಮುಂಬರುವ ದಿನಗಳಲ್ಲಿ ಮತ್ತೆ ಪ್ಲಾಸ್ಟಿಕ್ ಸಾಮಗ್ರಿಗಳ ಮಾರಾಟ ಕಂಡುಬಂದಲ್ಲಿ ಕಾನೂನು ರೀತಿ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ದಾಳಿ ವೇಳೆ ಪುರಸಭೆ ಆರೋಗ್ಯ ನಿರೀಕ್ಷಕ ಮೋಹನ್ ಕುಮಾರ್, ಪರಿಸರ ಇಂಜಿನಿಯರ್ ವೈಶಾಲಿ ಮತ್ತು ಸಿಬ್ಬಂದಿ ಉಪಸ್ಥಿತರಿದ್ದರು.
ಗೊತ್ತಿಲ್ಲ ನೀನು.
ಎಲ್ಲರೂ ಮಾಡ್ತಾ ಇದ್ದಾರೆ, ಎಲ್ಲರೂ ಮಾಡ್ತಾರೆ.
ಅದೇ ನಾನೀಗ ನೀನು ನೀನು ನನ್ನ ಶತ್ರು ಅಲ್ಲ, ನೀನು ಯಾರು ಅಂತ ಗೊತ್ತೇ ಇಲ್ಲ. ಇವತ್ತು ಫಸ್ಟ್ ಟೈಮ್ ನಿಮ್ಮ ಹತ್ರ ಬಂದಿದ್ದೀನಿ. ಏನು ಹೆಸರು?
ವಿನೋದ್ ವಿನೋದ್
ಕೇರಳ. ಕೇರಳ. ಯಾರೆಲ್ಲ ಮಾಡ್ತಿದ್ದಾರೆ? ಇದು ನೀವು ಮಾಡ್ತಿದ್ಯಾ, ರವಿ ಮಾಡ್ತಿದ್ದಾರೆ, ಮುಕ್ತಾರ್ ಮಾಡ್ತಿದ್ದಾರೆ.
ಎಲ್ಲರೂ ಮಾಡ್ತಾರೆ. ನಿಮ್ಗೆ ಗೊತ್ತಿದೆಯಲ್ಲ ಸರ್.
ಅದು ಒಂದೊಂದಾಗಿ ಹಿಡಿತೀವಿ, ಯಾರು ಬಿಡೋದಿಲ್ಲ. ನನಗೆ ನೀನೊಬ್ಬ ಶತ್ರು ಅಲ್ಲ, ಎಲ್ಲರೂ ಹಿಂಗೆ.
ಹೌದು.
ನಿಮಗೆ ಅದು ಗೊತ್ತಿದೆಯಲ್ಲ, ಬೇಡ. ನಿಮಗೆ ಲಾಭ ಆಗೋದಕ್ಕಿಂತ ನಷ್ಟ ಆಗ್ತದೆ. ಈಗ ಎಲ್ಲ ನಾನು ತಗೊಂಡು ಹೋಗ್ತಿದ್ದೀನಿ, ಎಲ್ಲ ನಷ್ಟ ಅಂತಂದ್ರೆ ನಿಮಗೆ. ಏನಾರಿದ್ರೆ ನೀನೇ ತಂದಿಟ್ಬಿಡು.
ಇಲ್ಲ, ಅಷ್ಟೇ ಸರ್, ಏನೂ ಇಲ್ಲ. ಈ ಸತಿ ಬಂದಿರೋದು
ನೀನು ಎಲ್ಲಿ ತರೋದು ಸ್ವಲ್ಪ?
ಮೈಸೂರೇ. ಮೈಸೂರಲ್ಲಿ ಮೈಸೂರು ಎಲ್ಲ ಮಾರ್ಕೆಟ್ಲು ಇದೆಯಲ್ಲ ಸರ್, ಎನಿ ಒನ್ ಅಂಗಡಿಗಳಲ್ಲಿ ಇದೆ.
ಮೈಸೂರಲ್ಲಿ
ಈಗಲೇ ಯಾರ ಅಂಗಡಿ ಬೇಕಾದ್ರು
ಅಡ್ರೆಸ್ ಕೊಡಿ ಆಯಿತು, ನಾನು ಮೈಸೂರಲ್ಲಿ ಇನ್ಫಾರ್ಮ್ ಮಾಡ್ತೀನಿ.
ಎಲ್ಲ ಇದೆ.
ಅಲ್ಲಿ ಅದು ಯಾರು ತರ್ತೀಯ ಅವ್ರ ಅಡ್ರೆಸ್ ಕೊಡು.
ಅಡ್ರೆಸ್ ಕೊಡಿ.